ಸರ್ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು ಹೌದು ಸರ್ ಓಕೆ ಏನು ಅನ್ಸುತ್ತೆ ಸರ್ ಬಿಗ್ ಬಾಸ್ ಬಗ್ಗೆ ಕಂಟೆಸ್ಟೆಂಟ್ಗಳ ಬಗ್ಗೆ ಏನು ಅನ್ಸುತ್ತೆ ಸರ್ ಕಂಟೆಂಟ್ಸ್ ಬಗ್ಗೆ ಏನಿಲ್ಲ ಬಟ್ ನನಗೆ ಬೇಸರ ಆಗಿತ್ ಏನು ಅಂದ್ರೆ ಲಕ್ಷ್ಮಿನೇಗೌಡ ಅವ್ರ ಬಗ್ಗೆ ಒಂದೇ ಒಂದ್ ವಿಚಾರ ಬೇಜಾರಾಯ್ತು ಅವ್ರು ಅವರು ಎಸ್ ಸಿ ಅಂತ ಒಂದು ಟಾರ್ಗೆಟ್ ಮಾಡಿ ಮಾತಾಡಿದ್ದು ನನ್ಗೆ ತುಂಬಾ ಬೇಸರ ಇವತ್ತು ನಮ್ಮ ರಕ್ಷಿತಾ ರಕ್ಷಿತಾ ಶೆಟ್ಟಿ ಶೆಟ್ಟಿ ಏನಿದ್ದಾರೆ ಅವ್ರ ಬಗ್ಗೆ ಟಾರ್ಗೆಟ್ ಮಾಡಿ ಮಾತಾಡಿರೋದು ಬೇಜಾರು ಇವತ್ತು ನಮ್ಮಲ್ಲೂ ಕೂಡ ನಮ್ಮ ಅಕ್ಕ ಪಕ್ಕದಲ್ಲೂ ಕೂಡ ನಾವ್ ಎಲ್ಲಾ ಕ್ಯಾಸ್ಟ್ ಅವರು ಜೊತೆಲೇ ಇದೀವಿ ಅಣ್ ತರಾನೇ ಇದೀವಿ ಬೇರೆ ಯಾವ್ದು ಕ್ಯಾಸ್ಟ್ ಗೀಸ್ಟ್ ಅನ್ನೋತ್ತ ನೋಡ್ತಲ್ಲ ನೀವು ಏನು ಬಿಗ್ ಬಾಸ್ ಅಲ್ಲಿ ನೀವು ಒಂದು ಆಟ ಆಡಕ್ ಹೋಗಿದ್ದೀರಾ ಆ ಆಟ ಆಡ್ಕೊಬೇಕು ಅದ್ರನ್ನ ಬಿಟ್ಟು ನೀವು ಕ್ಯಾಸ್ಟ್ ಬಗ್ಗೆಲಿ ಯಾವತ್ತೂ ಕೂಡ ಮಾತಾಡಬಾರ್ದು ನಮ್ಮಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿ ತುಂಬಾ ಜನ ಇದಾರೆ ನಾವೆಲ್ಲಾ ಒಂದೇ ತಟಲ್ ಊಟ ಮಾಡ್ತೀವಿ ಒಂದೆರಡು ತಿಂತಾ ಇರ್ತೀವಿ ನೀವು ಒಬ್ರು ಎಸ್ ಸಿ ಅಂತ ಒಂದ್ ಟಾರ್ಗೆಟ್ ಮಾಡಿ ಮಾತಾಡೋದು ದಯವಿಟ್ಟು ನನಗ್ ಬೇಜಾರಾಗುತ್ತೆ ಸುದೀಪ್ ಸಾರು ಆ ಮೊನ್ನೆನೆ ಉಗ್ದಿದ್ದಾರೆ ಉಗ್ದಿದಾರೆ ಆದ್ರೂ ನನ್ ತೃಪ್ತಿ ಇಲ್ಲ ಸುದೀಪ್ ಸರ್ ಉಗ್ದಿದ್ರು ನನ್ನ ತೃಪ್ತಿ ಇಲ್ಲ ಇನ್ನ ಜೋರಾಗೇ ಅರ್ಥ ಅರ್ಧಾಯ್ತಾ ಇದನ್ನ ಯಾವ ಅಲ್ಲ ಈಗ ಅಪ್ರಿಶಿಯೇಟ್ ಮಾಡೋದೇನಂದ್ರೆ ಗಿಲ್ಲಿ ಗಿಲ್ಲಿ ಒಬ್ಬ ಹಳ್ಳಿ ಹಳ್ಳಿಯಿಂದ ಬಂದಿರೋಂತ ಪ್ರತಿಭೆ ಅವನಲ್ಲಿ ತುಂಬಾ ಟ್ಯಾಲೆಂಟ್ ಇದೆ ಅವ್ನ ಆಡೋಂತ ಆಟಕ್ಕೆ ನೀವೆಲ್ಲಾ ಟಾರ್ಗೆಟ್ ಮಾಡಿ ಅವನ್ನೇ ಇದು ಮಾಡೋ ಅಂತದ್ದು ಸರಿ ಇಲ್ಲ ಅದು ಸುದೀಪ್ ಸರ್ ಅದನ್ನು ಉಗ್ದಿದಾರೆ ಗಿಲ್ಲಿನೇ ಒಬ್ಬ ಇದು ಅಂತ ಮಾಡಬಾರ್ದು ಅರ್ಥ ಆಯ್ತಾ ಇದೊಂದು ರಿಕ್ವೆಸ್ಟ್ ಮಾಡಿ ಹೇಳ್ತೀನಿ ಆಮೇಲೆ ಅಶ್ವಿನಿ ಗೌಡ ಅವ್ರಿಗೆ ನಾನು ಸಂಘಟನೆಯಿಂದ ಬಂದಿದೀನಿ ನಾನು ಕನ್ನಡ ಪರ ಹೋರಾಟಗಾರ್ ಅದು ಇದು ಅಂತ ಹೇಳ್ತಿರಲ್ಲ ಎಸ್ ಸಿ ಅಂತ ನಿಮ್ ಬಾಯಲ್ಲಿ ಹೆಂಗ್ರಿ ಬಂತು ಹೌದು ನೀವೊಬ್ಬ ಹೋರಾಟಗಾರ್ತಿ ಆಗಿದ್ರೆ ಎಸ್ ಸಿ ಅಂತ ನೀನ್ ಬಾಯಲ್ಲಿ ಹೆಂಗ್ ಬಂತು ಹೆಂಗ್ ಮಾತಾಡ್ತಿದಿರ ಇದನ್ ಬಗ್ಗೆ ನಮ್ಮಲ್ಲಿ ಬರ್ರಿ ನಮ್ಮಲ್ಲಿ ತುಂಬಾ ಕ್ಯಾಶ್ಟೋರ್ ಇದೀವಿ ನಾವೆಲ್ಲಾ ಅಣ್ ತಮ್ದಿ ತರ ಬದುಕ್ತಾ ಇದೀವಿ ನೀವು ಮಾತ್ರ ಇದನ್ನ ಏನೋ ಎಸ್ ಸಿ ಎಸ್ ಸಿ ಎಸ್ ಸಿ ಎಸ್ ಸಿ ಏನ್ ಎಸ್ ಸಿ ಅಂದ್ರೆ ಏನು ಬಲಿ ಅಲ್ಲ ಅವ್ರೀಗ ಸಮರ್ಥಿಸ್ಕೊಂತ ಇದಾರೆ ಅಲ್ಲ ಬಿಗ್ ಬಾಸ್ ಟೀಮ್ ಏನಂತ ಸಮರ್ಥಿಸ್ಕೊಂತ ಇದೆ ಕೇಳಿ ಕೇಳಿ ಬಿಗ್ ಬಾಸ್ ಟೀಮ್ ಏನಂತ ಸಮರ್ಥಿಸ್ಕೊಂತ ಇದೆ ಅಂದ್ರೆ ಅವರು ಎಸ್ ಕ್ಯಾಟಗರಿ ಅಂತ ಬಳಸಿರೋದು ಎಸ್ ಸಿ ಅಂತ ಅಲ್ಲ ನೀವು ಆತರ ಎಲ್ಲ ಈಗ ನಾವು ವಿಡಿಯೋ ಎಲ್ಲ ಮಾಡಿ ಎಸ್ ಕ್ಯಾಟಗರಿ ಅಂದ್ರೆ ಏನ್ ಸರ್ ನಿಮ್ ಆನ್ಸರ್ ಕ್ವಶನ್ ಕೇಳ್ತೀನಿ ಎಸ್ ಕ್ಯಾಟಗರಿ ಅಂದ್ರೆ ಏನು ಹ್ಮ್ ಅದು ಸ್ಲಮ್ ಆದ್ರೂ ಆಗಿರ್ಬೋದಲ್ಲ ಇನ್ನೊಂದ್ ಆಗಿರ್ಬೋದು ಮತ್ತೊಂದ್ ಆಗಿರ್ಬೋದು ಏನಾದ್ರೂ ಆಗಿರ್ಬೋದು ಹಾ ಹಾ ಶೆಟ್ಟಿಗಳು ಅಂತಾನೂ ಆಗಿರ್ಬೋದು ಅದನ್ನ ನಾನು ಬಿಡ್ಸಕ್ ಹೋದ್ರೆ ನೂರೈವತ್ತು ಕ್ಯಾಸ್ಟ್ ಬಗ್ಗೆ ಮಾತಾಡ್ಬೇಕು ನಮ್ಮಲ್ಲಿ ಆತರ ಇಲ್ಲ ನಾವೆಲ್ಲ ಚೆನ್ನಾಗಿದೀವಿ ಅಣ್ಣ ತಮ್ದಿರ್ ತರ ಇದೀವಿ ಹಿಂದೂ ಮುಸ್ಲಿಂ ಗೌಡ್ರು ಇನ್ನೊಬ್ರು ಮಾದಗ್ರು ಇನ್ನೊಂದು ಮತ್ತೊಂದು ಎಲ್ಲ ಚೆನ್ನಾಗೆ ಇದೀವಿ ನೀವು ಮಾತಾಡಿರೋಂತ ಮಾತಿಂದನೇ ಇದೆಲ್ಲ ಉದ್ಭವ ಆಯ್ತಿರೋದು ಅಶ್ವಿನ ಗೌಡ ಅವ್ರೆ ನಿಮ್ಗೆ ಇದನ್ನ ನಾನು ವಾರ್ನಿಂಗ್ ಆಗಿ ಹೇಳ್ತಾ ಇದೀನಿ ನಾನು ನೀವು ಎಸ್ ಅಂತ ಯಾಕೆ ಮಾತಾಡಿದ್ರಿ ಇದನ್ನ ಮಾತ್ರ ಕೇಳ್ತಾರದು ಬೇರೆ ನೀವು ನಮ್ಮ ಗಿಲ್ಲಿ ಗಿಲ್ಲಿ ನಟನ್ನ ಟಾರ್ಗೆಟ್ ಮಾಡ್ತಾ ಇದೀರಾ ಬಗ್ಗೆ ಮಾತಾಡ್ತಿಲ್ಲ ಟಾರ್ಗೆಟ್ ನೀವೇ ಟೀಮ್ ಅಲ್ಲಿ ಯಾರು ಟಾರ್ಗೆಟ್ ಮಾಡ್ತಿಲ್ಲ ಗಿಲ್ಲಿನ ಒಬ್ಬರೇ ಟಾರ್ಗೆಟ್ ಮಾಡ್ತಾರ ನಾನು ಅದನ್ನು ಕೇಳ್ತಲ್ಲ ನೀವ್ ಎಸ್ ಸಿ ಅಂತ ಹೇಳಿದ್ರಲ್ಲ ಅದ್ರ ಅರ್ಥ ಹೇಳಿ ಹ್ಮ್ ಹ್ಮ್ ಇದು ನಿಮ್ಗೆ ಒಳ್ಳೇದಲ್ಲ ನೀವೇನೋ ಎಲ್ಲಾದ್ರಲ್ಲೂ ಹೇಳಿದಿರ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರು ಪರವಾಗಿ ತಿನ್ನಿ ಹೋರಾಟ ಆರ್ತಿ ಆಗಿದ್ದಕ್ಕೆ ನಾನು ಇವತ್ತು ಈ ಬಿಗ್ ಬಾಸ್ ಸ್ಟೇಜಲ್ಲಿ ಇದ್ದೀನಿ ಎಲ್ಲಾ ಹೇಳಿದಿರಲ್ಲ ಈ ಬಿಗ್ ಬಾಸ್ ಸ್ಟೇಜ್ ಬಂದ್ಬಿಟ್ಟು ನೀವು ಒಂದು ಜಾತಿ ಪರವಾಗಿ ಮಾತಾಡ್ಬೇಕಾ ನೀವು ಜಾತಿ ಬಗ್ಗೆ ಅದೇ ಒಂದು ಜಾತಿ ಪರವಾಗಿ ನೀವ್ ಮಾತಾಡ್ಬೇಕಾ ನಿಮ್ದು ಯಾವ್ದಾರ ಆಗಿರ್ಲಿ ನಮಗ್ ಬೇಕಾಗೇ ಅದು ನೀವ್ ಮಾತಾಡಿರೋ ಮಾತು ತಪ್ಪು ದಯವಿಟ್ಟು ಕ್ಷಮಾಪಣೆ ಕೇಳಿ ಇಲ್ಲ ಅಂದ್ರೆ ನಾವು ಆಟೋ ಡ್ರೈವರು ನಾನು ಇದ್ರ ಬಗ್ಗೆ ತುಂಬಾ ಮಾತಾಡ್ಬೇಕಾಗುತ್ತೆ ನಾನ್ ಕೇಳ್ತಾ ಇರೋದು ದಯವಿಟ್ಟು ಸಾರಿ ಸಿ ಅನ್ನೋದ್ರ ಬಗ್ಗೆ ನೀವು ಶ್ರಮ ಕೋಣೆ ಇದು ಎಸ್ ಇನ್ನೊಂದು ವಿಚಾರ ಸರ್ ಅಶ್ವಿನಿ ಗೌಡ ಅವರು ಕನ್ನಡ ಪರ ಹೋರಾಟಗಾರ್ತಿ ಅಂತ ಹೇಳ್ತಾರೆ ಆದ್ರೆ ಅದೇ ಅಶ್ವಿನಿ ಗೌಡ ಅವರು ಗಿಲ್ಲಿ ಕಾಕ್ರೋಜ್ ಸುದಿಯವ್ರ ಜೊತೆ ನನ್ ಕನ್ನಡ ಮೀಡಿಯಮೇ ಅಲ್ಲ ನಾನು ಇಂಗ್ಲಿಷ್ ಅಲ್ಲಿ ಓದಿದ್ದು ಆ ವರ್ಡಿನ ಬಗ್ಗೆ ಅರ್ಥನೇ ಗೊತ್ತಿಲ್ಲ ಮೂದೇವಿ ಅಂದ್ರೆ ಅಂತ ಹೇಳ್ತಾರೆ ಎಲ್ಲರೂ ಓದ್ಕೊಳ್ಳಿ ಸಮಸ್ಯೆನೇ ಅಲ್ಲ ಅಲ್ಲ ಕನ್ನಡ ಅಂತ ಸಮಸ್ಯೆನೇ ಅಲ್ಲ ನನಗೆ ನೀವು ಒಬ್ಬ ಕನ್ನಡ ಹೋರಾ ಹೋರಾಟಗಾರ್ತಿ ಅಂದ ಮೇಲೆ ನಿಮಗೆ ಕನ್ನಡನೇ ಸ್ಪಷ್ಟವಾಗಿ ಬರಲ್ಲ ಅರ್ಥ ಮಾಡ್ಕೊಂಡ್ರ ಕನ್ನಡನೇ ಸ್ಪಷ್ಟವಾಗಿ ನಿಮಗ್ ಬರಲ್ಲ ಅರ್ಥ ಆಯ್ತ್ರ ಏನೋ ಕಾಟಾಚಾರಕ್ಕೆ ನಾನು ಕನ್ನಡ ಹೋರಾಟ ಆಗತಿ ನಾನು ಹಿಂಗ್ ಬಂದಿದೀನಿ ಹಂಗ್ ಬಂದಿದೀನಿ ಇವತ್ತು ಈ ಸ್ಥಾನಕ್ ಬರೋದಕ್ಕೆ ನಾನು ಕನ್ನಡನೇ ಮಡಿತ್ತು ಎಲ್ಲಾ ಹೇಳ್ತಿದಿರಲ್ಲ ಒಬ್ಬ ಎಸ್ ಸಿ ಅನ್ಬೇಕಾದ್ರೆ ನಿಮ್ಗ ಜವಾಬ್ದಾರಿಲ್ವಾ ನಿಮ್ಗೆ ಆನ್ಸಿರ್ಲಿಲ್ವಾ ನಿಮ್ಗೆ ಒಬ್ಬ ಎಸ್ ಸಿ ಅಂತ ಹೇಳ್ಬೇಕು ಅಂದ್ರೆ ಹಾ ಹಾ ಹ ಒಬ್ಬ ಎಸ್ ಸಿ ಅಂದ್ರೆ ನಿಮ್ಗ ಆಲೋಚನೆ ಇರ್ಲಿಲ್ವಾ ಯಾರ ಬಗ್ಗೆ ಮಾತಾಡ್ತಾ ಇದ್ದೀವಿ ಏನಕ್ ಮಾತಾಡ್ತಾ ಇದ್ದೀವಿ ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬೇಕು ಅನ್ನೋ ಜ್ಞಾನನೂ ಇಲ್ವಾ ನಿಮ್ಗೆ ಅಟ್ ಲೀಸ್ಟ್ ಕನ್ನಡ ಹೋರಾಟ ಕನ್ನಡದಲ್ಲೇ ನಾವೆಲ್ಲಾ ಮಾಡ್ತಾ ಇದೀವಿ ನಿಮ್ ಮಕ್ಳುಗಳೆಲ್ಲ ಎಲ್ಲಿ ಓದ್ತಾ ಇದಾರೆ ಮೇಡಮ್ ಅಶ್ವಿನಿ ಅವರೇ ಯಾವ್ ಲ್ಯಾಂಗ್ವೇಜ್ ಅಲ್ಲಿ ಓದ್ತಾವ್ರಿ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ತಾರ ಕನ್ನಡ ಮೀಡಿಯಮ್ ಓದ್ತಾರ ಯಾವ ಒಂದು ಕನ್ನಡ ಹೋರಾಟಗಾರ ಯಾವ ಒಂದು ಕನ್ನಡದಲ್ಲಿ ಕನ್ನಡ ಮಕ್ಕಳನ್ನ ಓದಿಸ್ತಲ್ಲ ನಮ್ಮಂತ ಆಟೋ ಡ್ರೈವರ್ ಮಕ್ಳುಗಳೇ ಕನ್ನಡದಲ್ಲಿ ಅದು ನಾನು ಇದನ್ನು ಓಪನ್ ಆಗಿ ಹೇಳ್ತೀನಿ ಅದರಲ್ಲಿ ನೀವು ಹೇಳಿ ಹೇಳಿ ಮತ್ತೆ ಎಸ್ ಸರ್ ಹೇಳಿ ಹೇಳಿ ಯಾವ ಕನ್ನಡ ಹೋರಾಟಗಾರರು ಕೂಡ ಯಾವ ಕನ್ನಡ ಸ್ಕೂಲಲ್ಲೂ ಓದಿಸ್ತಲ್ಲ ಇದು ನಮಗೆ ಗೊತ್ತಿರುವಂಥ ವಿಚಾರ ಹಾಂ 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 ಯಾರೇ ಆಗಿರ್ಲಿ ಪ್ರತಿಯೊಬ್ರು ಯಾವ ಕನ್ನಡ ಹೋರಾಟಗಾರ ಅಂತ ಎಷ್ಟೇ ಜನ ಬಂದ್ರು ಯಾರ ಮಕ್ಳು ಕೂಡ ಕನ್ನಡದಲ್ಲಿ ಓದ್ತಲ್ಲ ಇಂಗ್ಲಿಷ್ ಮೀಡಿಯಮಲ್ಲೇ ಓದಿಸ್ತಾರ ನಮ್ಮಂತ ಬಡ ಮಕ್ಳು ನಮ್ಮ ಮಕ್ಕಳು ಮಾತ್ರನೇ ಕನ್ನಡದಲ್ಲಿ ಓದ್ತಾರ ನಮ್ಮ ಆಸೆ ಇದು ಆಮೇಲೆ ನಾನು ಲಾಸ್ಟ್ ಇನ್ನೊಂದ್ಸರಿ ಫೈನಲ್ ಆಗಿ ವಾರ್ನಿಂಗ್ ಮಾಡ್ತಾ ಇದೀನಿ ಅಶ್ವಿನಿ ಗೌಡ ಅವ್ರೆ ಮಾತಾಡೋದ್ರಲ್ಲಿ ಮಿತಿ ಇರ್ಲಿ ಮಾತ್ ಮೇಲೆ ನಿಗಾ ಇರ್ಲಿ ಇದು ಆಗುತ್ತೆ ನಿಮ್ಮ ಮೇಲೆ ನಾವು ಜಾಸ್ತಿ ಆಟೋ ಸೇನೆಯಿಂದ ನಿಮ್ ಮೇಲೆ ಈ ಏನ್ ಬೇಕೋ ಅದನ್ನ ಮಾಡ್ಬೇಕು ಏನಂತ ಹೇಳ್ತೀನಿ ಇದ್ರ ಮೇಲೆ ನಾನು ಏನ್ ಹೇಳದ ಹಣ ಆಮೇಲೆ ಕರ್ನಾಟಕ ಸರ್ಕಾರನು ಕೂಡ ಇದನ್ನ ಖಂಡಿಸ್ಬೇಕು ಯಾಕೆ ಅಂದ್ರ ನೀನ್ ಏನಾದ್ರು ಆಗಿರಮ್ಮ ನಮಗ್ ಬೇಕಾಗಿಲ್ಲ ಅದು ನೀನ್ ಎಸ್ ಸಿ ಅಂತ ಹೆಂಗ್ ಮಾತಾಡ್ತೀಯ ಮಂಗಳೂರಳು ನಮ್ಮ ಒಂದು ಅಂಟಂಗಿರ್ಬೋದು ಏನಾರು ಆಗಿರ್ಬೋದು ಅವ್ರ ಬಗ್ಗೆ ತುಚ್ಛವಾಗಿ ಮಾತಾಡೋ ಅಂತ ನಿನ್ನ ಕಲ್ಚರ್ನ ನಾನು ಖಂಡಿಸ್ತೀನಿ ಆ ತುಚ್ಛುವಾಗಿ ಎಸ್ ಎಸ್ ಸಿ ಅಂದ್ರೆ ಏನು ಓಲಿ ಎಸ್ ಸಿ ಅಂದ್ರೆ ಏನು ನೀನ್ ಮಾತಾಡುವಾಗ ನಿನ್ ಜ್ಞಾನ ಇಲ್ವಾ ನೀನ್ ಹೆಂಗ್ ಮಾತಾಡ್ಬೇಕು ಅಂತ ಒಂದು ಇದಿಲ್ವಾ ನಾನು ಇವತ್ತು ನನ್ನ ಅಂಟಮ್ದಿರಿ ಇಲ್ಲಿ ಐವತ್ತು ಜನ ಆಟೋದಾರವ್ರೆ ಅವ್ರ ಕೈ ಕೊಟ್ರೆ ನಾನಾದ್ರೂ ಬರೀ ಏನಮ್ಮ ಏನಮ್ಮ ಅಂತ ಇದ್ದೀನಿ ಅವರು ಕನ್ನಡನೇ ಬರೋಲ್ಲ ಅವ್ರಿಗೆ ಅವ್ರು ಇಂಗ್ಲಿಷ್ ಅಲ್ಲೆಲ್ಲಾ ಬೈದ್ಬಿಡ್ತಾರೆ ಸಂಸ್ಕೃತ ಅಷ್ಟು ಅರ್ಥ ಮಾಡ್ಕೊಳಮ್ಮ ಇದನ್ನ ಬಿಟ್ಬಿಡು ತುಚ್ಛವಾಗಿ ಮಾತಾಡೋದನ್ನ ಬಿಡು ಅಣ್ಣ ಏನು ಬಿಗ್ ಬಾಸ್ ನಲ್ಲಿ ಒಂದ್ ಕಡೆ ಸ್ಟುಪಿಡ್ ಅನ್ನೋ ಪದ ಉಪಯೋಗ ಆಗುತ್ತೆ ಇನ್ನೊಂದ್ ಕಡೆ ಸೆಡೆ ಅನ್ನೋ ಪದ ಉಪಯೋಗ ಆಗತ್ತೆ ನೀವು ಒಬ್ಬ ಕನ್ನಡಿಗರು ಬಗ್ಗೆ ಅಲ್ಲ ಇದನ್ನ ಅವ್ರನ್ನೇ ಕೇಳ್ಬೇಕಣ್ಣ ಸೆಡೆ ಅಂದ್ರೆ ಏನು ಒಬ್ಬ ಗಂಡ್ಸಲ್ಲ ಅವನು ಗಂಡ್ಸೇ ಅಲ್ಲ ಅವನ್ನ ಸಡೆ ಅಂತಾರೆ ಅಲ್ವಾ ಆಮೇಲೆ ಇನ್ನೊಂದ್ ಬೋಲ್ಡಿಯನ್ನ ಹೇಳಿದ್ರೆ ಸ್ಟುಪಿಡ್ ಸ್ಟುಪಿಡ್ ಸ್ಟೂಪಿಡ್ ಅಂದ್ರೆ ಲೋಫರ್ ಅಂತ ಕನ್ನಡದಲ್ಲಿ ಲೋಫರ್ ಅಂತ ಅದು ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ ನೀನ್ ಮಾತಾಡುವಾಗ ನಿನ್ ಬುದ್ಧಿ ಎಲ್ಲೇ ನೀನು ಇನ್ನೊಬ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ ನೀನು ಒಬ್ಬ ಕಲ್ಚರ್ಲೆಸ್ ಹೆಣ್ಣಾಗಿ ಒಬ್ಬರ ಬಗ್ಗೆ ಶುಚುವಾಗ ಮಾತಾಡ್ಲೇಬಾರ್ದು ಇವತ್ತು ನೀವ್ ಆ್ಯಂಕರು ನನ್ನ ಕರೆದ್ಬಿಟ್ಟು ಸಾರಿ ನಿಂಗೆ ಬಿಗ್ ಬಾಸ್ ಬಗ್ಗೆ ಏನಾದ್ರು ಹೇಳಿ ಅಂದ್ರೆ ನಾನ್ ಸಾರ್ ಏನಾರ ಹೇಳ್ತೀನಿ ಅಂತ ಅದನ್ನೇ ಬರ ಇರ್ಲಿಲ್ಲ ಹೋಗ ಇಲ್ಲ ಅಂದ್ರೆ ಅದ್ ಮರ್ಯಾದಿನ ಆಯ್ತು ಸರ್ ಏನೋ ಮಾತಾಡ್ತೀನಿ ವಿಚಾರ ಹೇಳ್ತೀನಿ ಸರ್ ಅಂತ ಹೇಳ್ದೆ ಹೇಳ್ತೇನೆ ಟಿವಿ ಮುಂದೆ ಕುತ್ಕೊಂಡು ಇಡೀ ಇಂಡಿಯಾ ನೋಡೋವಾಗ ಒಬ್ಬ ಸ್ಟುಪೀಡ್ ಅಂತ್ಯ ಒಬ್ಬ ಸಡೆ ಅಂತ್ಯ ಒಬ್ರನ್ನ ಏನೋ ಎಸ್ ಸಿ ಅಂತ್ಯ ನಿನಗೆ ಇವೆಲ್ಲ ಸರಿ ಅನ್ಸೋದ ಒಲಿ ಬಿಗ್ ಬಾಸ್ ಮನೆಯಲ್ಲಿ ನೀನು ಒಂದು ವಾರಾನೂ ಉಳಿಯಲ್ಲ ನೀನ್ ಈಚೆ ಬಂದಾದ್ಮೇಲೆ ಜನನೂ ಸುಮ್ನೆ ಅಲ್ಲ ಸರ್ ಈಗ ನೀವು ಈ ತರ ಹೇಳಿದ್ರಿ ಬಿಗ್ ಬಾಸ್ ಮನೇಲಿ ಇನ್ನೊಂದು ವಾರನೂ ಉಳಿಯಲ್ಲ ಅಂತ ಆದ್ರೆ ಪ್ರತಿ ವಾರನು ಕೂಡ ಅಶ್ವಿನಿ ಅವರೇ ಫಸ್ಟ್ ಸೇವ್ ಆಗ್ತಾ ಅಂತ ಕ್ಯಾಂಡಿಡೇಟ್ ಸೇವ್ ಆಗ್ತಾ ಇದಾರೆ ಇದು ಜನಗಳ ಅಲ್ಲ ಇದು ಜನಗಳ ಸೇವ್ ಮಾಡ್ತಾ ಇರೋದಾ ಬಿಗ್ ಬಾಸ್ ಸೇವ್ ಮಾಡ್ತಾ ಇರೋದು ಆನ್ಸ್ ಆನ್ಸರ್ ಮಾಡ್ಬೇಕು ಸರ್ ಒಬ್ರು ಎಸ್ಸಿಗೆ ಅಂತ ಬೈದ್ರು ಅದಾದ್ಮೇಲೆ ಅಂದ್ರು ಅದಾದ್ಮೇಲೆ ಸೆಡೆ ಅಂದ್ರು ಸೆಡೆ ಅಂತ ಇವ್ರು ಕಾಕರಾಜ್ ಸುದೀರಂಗ್ ಮಾತಾಡ್ಕಂತಿದ್ರೆ ಏನ್ ಬಿಗ್ ಬಾಸ್ ಅಂದ್ರೆ ಏನು ದೊಡ್ಡ ದೇವ್ರ ನಮ್ಗೆ ಮಹಾಭಾರತನ ನಮ್ಗೆ ನಾವ್ ನೋಡಿದ್ರೆ ಬಿಗ್ ಅಲ್ಲ ನಮ್ಗೆ ಮಹಾಭಾರತನ ಇಲ್ಲ ಅದು ನಾವು ಎಂಟರ್ಟೈನ್ಮೆಂಟ್ ಗೋಸ್ಕರ ಅಷ್ಟೇ ನೋಡ್ತಾರ ಅದು ಬಿಗ್ ನ ಅದ್ ಬಿಟ್ರೆ ನಿಮ್ಮಲ್ಲಿ ಏನು ಎಕ್ಸ್ಟ್ರಾ ಏನಿಲ್ಲ ಅದನ್ನ ಬಿಟ್ಟಿ ನೀವು ಒಬ್ಬ ಮನುಷ್ಯನೇ ಅದನ್ನ ಹೆಂಗಿದ್ರೆ ಹಂಗೆ ಹೋಗಿ ಇಚ್ಛೆ ಅಷ್ಟೇ ಅದನ್ನ ಬಿಟ್ಟು ಇವನ್ ಹಸಿ ಇವ್ ಸಡೆ ಇವನ್ ಇದು ಅದು ಇಂತ ಮಾತಾಡಿದ್ರೆ ನಾವ್ ಮಾತಾಡಕ್ ನಿಂತ್ಕೊಂಡ್ರೆ ನಮ್ಮಲ್ಲಿ ತುಂಬಾ ಐತೆ ಸಂಸ್ಕೃತ ಹ ಹೇಳದ್ರ ಅಕ್ಕ ಅಮ್ಮ ಅಂತ ಎಲ್ಲಾ ಮಾತಾಡ್ಬಿಡ್ತೀನಿ ನಮ್ಮಲ್ಲಿ ಬೇಡ ನಾನ್ ಹೇಳ್ತಾರ ಇಷ್ಟೇ ಅಶ್ವಿನಿ ಗೌಡ ಅವ್ರೆ ಮೊದ್ಲು ಲ್ಯಾಂಗ್ವೇಜ್ ಕಲ್ತ್ಕೊಳ್ರಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಕ್ಕೋಸ್ಕರ ಓಡಾಡ್ತಾ ಇದ್ದೀನಿ ಅದರಿಂದನೇ ಬಂದಿಲ್ ನಿಂತಿದ್ದೀನಿ ಎಲ್ಲ ಹೇಳೋರು ಒಬ್ಬ ಸಿ ಅಂತ ಹೆಂಗ್ರಿ ಮಾತಾಡ್ತೀರಾ ನೀವು ಸಿ ಅಂತ ಹೆಂಗ್ ಮಾತಾಡ್ತೀರಾ ನೀವು ನೀವು ಕರ್ನಾಟಕ ರಕ್ಷಣಾ ವೇದಿಕೆನೇನೆ ಬಂದಿದೀರ ಎಲ್ಲಾ ಮಾಡಿದಿರ ಒಬ್ಬ ಹೆಣ್ಮಗಳು ಲೀಡ್ರು ಎಲ್ಲಾ ಮಾಡಿದಿರಲ್ಲ ಒಬ್ಬ ನೀನು ನೀನೋಲ್ ಹೆಣ್ಮಗಿ ಎಸ್ ಸಿ ಅಂತ ಹೆಂಗ್ ಮಾತಾಡ್ತೀಯ ಆಯ್ತು ಎಸ್ಸಿನೇ ಆಗಿರ್ಲಿ ಏನ್ ಆಯ್ತು ಈಗ ಅದರಿಂದ ಅದ್ರಿಂದ ಏನ್ ಪ್ರಾಬ್ಲಮ್ ಬರ್ರಿ ನಮ್ ಲೆಕ್ಕರೆಗೆ ಪೂರ್ತಿ ಅವನ ಅಮ್ಮನ್ ಎಷ್ಟು ಜನ ನಾವ್ ಅಣ್ತಮ್ಮದಿ ತರ ಬದುಕ್ತಾ ಇದೀವಿ ಎಲ್ಲಾ ಕ್ಯಾಸ್ಟ್ ಅವರು ಇದ್ದೀವಿ ಮುಸ್ಲಿಮ್ಸ್ ಅವ್ರವ್ರೆ ಮಾಧ್ರವ್ರೆ ಆ ಹಿಡುಗ್ರವ್ರೆ ಒಲೆರವ್ರೆ ಗೌಡ್ರವ್ರೆ ಎಲ್ಲ ನಾವೆಲ್ಲ ಒಟ್ಟಿಗೆ ಬದುಕ್ತಾ ಇದೀವಿ ನಾವ್ ಯಾರನ್ನು ಯಾವತ್ತು ಏನು ಬಾಯ್ ಬಿಟ್ಟು ಮಾತಾಡಿಲ್ಲ ಮನೇಲಿ ಬಂದ್ ಅವ್ರನ್ನ ತಿಂತಾರೆ ಅವ್ರ ಮನೇಲಿ ಹೋಗಿ ನಾವನ್ನ ತಿಂತಾ ಇದ್ದೀವಿ ನೀನು ಒಬ್ಳು ಮಾತ್ರ ಎಸ್ಸಿ ಅಂತ ಯಾಕೆ ಅವನ ಟಾರ್ಗೆಟ್ ಮಾಡ್ತಾ ಇದ್ದೀರಾ ಆಡಬಾರ್ದು ನನ್ ನನ್ನ ಕಡೆಯಿಂದ ನಿಮ್ ವಾರ್ನಿಂಗ್ ಇದು ನಾನು ಹೇಳ್ತಾ ಇದೀನಿ ಕಾರಣಕ್ಕೂ ಈ ಮಾತು ಆಡಬಾರ್ದು ಸರ್ ನಿಮ್ಗೂ ಗೊತ್ತು ನಿಮ್ಗೆ ನನ್ನ ದೊಡ್ಡ ಅಪಾರವಾದ ಅಭಿಮಾನ ಇದೆ ಬಟ್ ನೀವ್ ಅದನ್ನ ಚರ್ಚೆ ಮಾಡಿ ಈ ನೆಕ್ಸ್ಟ್ ಬಾರನೇ ಅವ್ರನ್ನ ಹೊರಗಡೆ ಕಳಿಸ್ಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ